ಜಾತ್ರೆ ಅಂದ್ರೆ ನಮ್ಗೆಲ್ಲ ನೆನ್ಪಾಗೋದು ಸಂಭ್ರಮ, ಸಡಗರ ಅಲ್ವಾ? ಆದ್ರೆ ಅದು ಅಷ್ಟೇನಾ? ಖಂಡಿತ ಇಲ್ಲ. ಜಾತ್ರೆ ಅನ್ನೋದು ಕೇವಲ ಒಂದು ಹಬ್ಬ ಅಲ್ಲ, ಅದರ ಹಿಂದೆ ಒಂದು ದೊಡ್ಡ ವ್ಯವಸ್ಥೆನೇ ಇದೆ. ಬನ್ನಿ, ಇವತ್ತು ಅದನ್ನೇ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಒಂದೊಂದು ಊರಲ್ಲಿ ಜಾತ್ರೆ ಒಂದೊಂದು ಥರ ಇರುತ್ತೆ. ಕೆಲವು ಹಳ್ಳಿಗಳಲ್ಲಿ ಬೆಳ್ಳಂಬೆಳಗ್ಗೆನೇ ರಥೋತ್ಸವದ ವೈಭವ ಶುರುವಾಗ್ಬಿಡುತ್ತೆ. ಆದ್ರೆ ಇನ್ನು ಕೆಲವು ಕಡೆ ಸಂಜೆ ಹೊತ್ತಿಗೆ ರಥ ಬೀದಿಗೆ ಇಳಿಯುತ್ತೆ. ಅಂದ್ರೆ ನೋಡಿ, ಜಾತ್ರೆಗೆ ಒಂದೇ ತರಹದ ನಿಯಮ ಇಲ್ಲ. ಪ್ರತಿಯೊಂದು ಊರಿಗೂ ಅದರದೇ ಆದ ರೂಪ, ಅದರದೇ ಆದ ಸಂಪ್ರದಾಯ. ಆದ್ರೆ ರಾತ್ರಿ ಆಯಿತು ಅಂದ್ರ ಸಾಕು, ಅಬ್ಬಾ, ಸಾಮಾನ್ಯವಾಗಿ ಇಡೀ ಊರು ಬಣ್ಣ ಬಣ್ಣದ ಲೈಟುಗಳಿಂದ ಝಗಮಗಿಸ್ತೆ. ಹಗಲಲ್ಲಿದ್ದ ಶಾಂತ ವಾತಾವರಣಕ್ಕೂ ರಾತ್ರಿಯ ಸಡಗರಕ್ಕೂ ಅಜಗಜಾಂತರ ವ್ಯತ್ಯಾಸ. ಹಾಗಾದ್ರೆ ನಿಜಕ್ಕೂ ಈ ಜಾತ್ರೆ ಅಂದ್ರೆ ಏನು? ನೂರಾರು ವರ್ಷಗಳಿಂದ ಯಾಕೆ ಇದು ಇಷ್ಟೊಂದು ಜೀವಂತವಾಗಿ ಉಳಿದುಕೊಂಡಿದೆ? ಬನ್ನಿ, ಇದರ ಹಿಂದಿನ ಕಾರಣಗಳನ್ನ ನೋಡೋಣ. ಸರಿ, ಹಾಗಾದ್ರೆ ಮೊದಲು ಜಾತ್ರೆಯ ಮೂಲ ಉದ್ದೇಶ ಏನು ಅಂತ ನೋಡೋಣ. ಯಾಕಂದ್ರೆ ಇದು ಸುಮ್ನೆ ಜನ ಸೇರೋ ಕಾರ್ಯಕ್ರಮ ಅಲ್ಲ, ಇದಕ್ಕೊಂದು ಪವಿತ್ರವಾದ ಅರ್ಥ ಇದೆ. ಜಾತ್ರೆ ಅಂದ್ರೆ ಮೂಲತಃ ಒಂದು ಹಳ್ಳಿಯ ಗ್ರಾಮ ದೇವತೆಗೆ ಸಲ್ಲಿಸೋ ಒಂದು ವಾರ್ಷಿಕ ಗೌರವ. ಈ ಗ್ರಾಮ ದೇವತೆ ಅಂದ್ರೆ ಯಾರು? ಆ ಊರಿನ ಭೂಮಿ, ನೀರು, ಬೆಳೆ ಹಾಗೂ ಜನರನ್ನು ಕಾಪಾಡೋ ಕಾವಲುಗಾರರು ಅನ್ನೋದು ನಂಬಿಕೆ. ವರ್ಷಕ್ಕೆ ಒಂದು ಸಲ ಇಡೀ ಊರು ಒಂದಾಗಿ ದೇವತೆಗೆ thanks ಹೇಳುತ್ತೆ. ಕಳೆದ ವರ್ಷ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಧನ್ಯವಾದಗಳು, ದಯವಿಟ್ಟು ಮುಂದಿನ ವರ್ಷನೂ ನಮ್ಮ ಜೊತೆ ಹೀಗೆ ಇರಿ, ನಮ್ಮನ್ನ ಕಾಪಾಡಿ ಅಂತ ಕೇಳ್ಕೊಳ್ತಾರೆ. ಇದು ಒಂದು ರೀತಿ ದೇವರಿಗೂ ಮತ್ತು ಊರಿನ ಜನರಿಗೂ ನಡುವೆ ಇರೋ ನಂಬಿಕೆನ ರಿನ್ಯೂ ಮಾಡ್ಕೊಂಡ ಹಾಗೆ. ಸರಿ, ಒಂದ್ ವಿಷಯ ಯೋಚನೆ ಮಾಡಿದ್ದೀರಾ? ಯಾಕೆ ಜಾಸ್ತಿ ಜಾತ್ರೆಗಳು ವರ್ಷದ ಇದೇ ಸಮಯದಲ್ಲಿ, ಅಂದ್ರೆ ಜನವರಿಯಿಂದ ಮೇ ತಿಂಗಳ ಒಳಗೆ ನಡೆಯುತ್ತೆ? ಇದರ ಹಿಂದೆ ಪ್ರಕೃತಿಗೂ ಒಂದು ದೊಡ್ಡ ನಂಟಿದೆ. ನೋಡಿ, ಜಾತ್ರೆ ನಡೆಯೋದು ಕ್ಯಾಲೆಂಡರ್ ನೋಡಿ ಅಲ್ಲ, ಅದು ಪ್ರಕೃತಿಯ ಸಮಯದ ಪ್ರಕಾರ ನಡೆಯುತ್ತೆ. ಜನವರಿ ಅಷ್ಟೊತ್ತಿಗೆ ಸುಗ್ಗಿಯೆಲ್ಲ ಮುಗಿದಿರುತ್ತೆ, ರೈತರ ಮನೆಗಳಲ್ಲಿ ಧಾನ್ಯ ತುಂಬಿರುತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವರಿಗೆ ಬಿಡುವು ಸಿಕ್ಕಿರುತ್ತೆ. ಅದಕ್ಕೆ ಜಾತ್ರೆಗಳು ಜನವರಿಯಿಂದ ಶುರುವಾಗಿ ಫೆಬ್ರವರಿ, ಮಾರ್ಚ್ ಅಂತ ಸಾಗಿ ಸರಿಯಾಗಿ ಬೇಸ್ಗೆ ಮತ್ತು ಮಳೆಗಾಲ ಶುರುವಾಗೋಕೆ ಮುಂಚೆ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಮುಗಿತವೆ.
ಓಕೆ, ಜಾತ್ರೆ ಯಾಕೆ ಈ ಟೈಮಲ್ಲಿ ನಡೆಯುತ್ತೆ ಅಂತ ಗೊತ್ತಾಯ್ತು. ಈಗ ಜಾತ್ರೆಯ ಒಂದು ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಶುರುವಾಗೋ ಆಚರಣೆ ರಾತ್ರಿ ಆಗ್ತಿದ್ದ ಹಾಗೆ ಹೇಗೆ ಪೂರ್ತಿಯಾಗಿ ಬದಲಾಗುತ್ತೆ ಗೊತ್ತಾ?
ಜಾತ್ರೆಯ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅದಕ್ಕೆ ಎರಡು ಮುಖಗಳಿವೆ. ಬೆಳಗ್ಗಿನ ವಾತಾವರಣ ಪೂರ್ತಿ ಭಕ್ತಿ ಶ್ರದ್ಧೆಯಿಂದ ತುಂಬಿರುತ್ತೆ. ಆದರೆ ರಾತ್ರಿ ಆಗ್ತಿದ್ದ ಹಾಗೆ ಅದೇ ಜಾಗ ಸಡಗರ, ಸಂಭ್ರಮ ಮತ್ತು ವ್ಯಾಪಾರದ ಕೇಂದ್ರವಾಗಿ ಬದಲಾಗ್ಬಿಡುತ್ತೆ.
ಜಾತ್ರೆ ದಿನ ಶುರುವಾಗೋದೇ ಬೆಳಗ್ಗಿನ ಜಾವದ ಆ ಪವಿತ್ರ ವಾತಾವರಣದಲ್ಲೇ. ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಎಲ್ಲವೂ ನಡೆಯುತ್ತೆ. ಕೆಲವು ಕಡೆ ಹಗಲೇ ರಥೋತ್ಸವ ಕೂಡ ನಡೆಯುತ್ತೆ. ನೂರಾರು ಜನ ಭಕ್ತರು ಒಟ್ಟಾಗಿ ಒಂದೇ ಮನಸ್ಸಿನಿಂದ ಆ ರಥ ಎಳೆಯೋ ದೃಶ್ಯ ಇದೆಯಲ್ಲ, ಅಪ್ಪ, ಅದನ್ನ ನೋಡೋದೇ ಒಂದು ಅದ್ಭುತ ಅನುಭವ. ಆದರೆ ಸೂರ್ಯ ಮುಳುಗದ ತಕ್ಷಣ ಜಾತ್ರೆಯ ಚಿತ್ರಣವೇ ಚೇಂಜ್. ಇಡೀ ಊರು ಕಲರ್ ಕಲರ್ ಲೈಟುಗಳಿಂದ ಕಂಗೊಳಿಸುತ್ತೆ. ಎಲ್ಲೆಲ್ಲೂ ಆಟಗಳು, ಹೊಸ ಹೊಸ ಅಂಗಡಿಗಳು, ತರಹೇವಾರಿ ತಿಂಡಿಗಳ ಘಮ. ಇಷ್ಟೇ ಅಲ್ಲ, ಇದೇ ಸಮಯಕ್ಕೆ ದೂರದ ಊರುಗಳಲ್ಲಿ ಕೆಲಸ ಮಾಡೋರೆಲ್ಲ ತಮ್ಮವರನ್ನ ನೋಡೋಕೆ ಅಂತ ಊರಿಗೆ ವಾಪಸ್ ಬಂದಿರ್ತಾರೆ. ಹಾಗೇನೆ ಹೊರಗಿನ ವ್ಯಾಪಾರಿಗಳು ಕೂಡ ತಮ್ಮ ಜೀವನೋಪಾಯಕ್ಕಾಗಿ ಇಲ್ಲಿಗೆ ಬಂದಿರ್ತಾರೆ. ಇಲ್ಲಿವರೆಗೂ ನಾವು ಜಾತ್ರೆಯ ಸಂಸ್ಕೃತಿ, ಸಂಭ್ರಮದ ಬಗ್ಗೆ ನೋಡಿದ್ವಿ. ಆದ್ರೆ ಇದಕ್ಕೆ ಇನ್ನೊಂದು ಬಹಳ ಮುಖ್ಯವಾದ ಮುಖ ಇದೆ. ಬನ್ನಿ, ಈಗ ಜಾತ್ರೆಯನ್ನ ಕೇವಲ ಒಂದು ಹಬ್ಬ ಅಂತ ನೋಡದೆ ಒಂದು ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಜಾತ್ರೆ ಅಂದ್ರೆ ಎಷ್ಟೋ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ, ಕಲಾವಿದರಿಗೆ ಜೀವನಕ್ಕೆ ಮುಖ್ಯವಾದ ಆದಾಯದ ಮೂಲ. ಅಂಗಡಿ ಹಾಕೋರಿಂದ ಹಿಡಿದು ಆಟಿಕೆ ಮಾರೋರು, ತಿಂಡಿ ಮಾಡೋರು, ಆ ದೊಡ್ಡ ತೊಟ್ಲು, ಜೈಂಟ್ ವೀಲ್ ನಡೆಸೋರು, ಹೀಗೆ ಒಂದು ಸಂಪೂರ್ಣವಾದ ಸಣ್ಣ ಆರ್ಥಿಕತೆಯೇ ಇಲ್ಲಿ ಸೃಷ್ಟಿಯಾಗುತ್ತೆ.
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಈ ಜಾತ್ರೆಗಳು ಒಂದೇ ದಿನಕ್ಕೆ ಮುಗಿಯಲ್ಲ. ಸಾಮಾನ್ಯವಾಗಿ ಮೂರಿಂದ ಐದು ದಿನ ನಡೆಯುತ್ತೆ. ಈ ಕೆಲವು ದಿನಗಳಲ್ಲಿ ನಡೆಯೋ ವ್ಯಾಪಾರ ಇದೆಯಲ್ಲ, ಅದು ಎಷ್ಟೋ ಕುಟುಂಬಗಳ ಇಡೀ ವರ್ಷದ ಜೀವನಕ್ಕೆ ಆಧಾರ ಆಗುತ್ತೆ ಅಂದ್ರೆ ನೀವು ನಂಬಲೇಬೇಕು. ಅದಕ್ಕೆ ನಾವ್ ಹೇಳಿದ್ದು, ಜಾತ್ರೆ ಅಂದ್ರೆ ಕೇವಲ ಒಂದು ಹಬ್ಬ ಅಲ್ಲ, ಅದೊಂದು ತನ್ನದೇ ಆದ ಬಲಿಷ್ಠವಾದ ಆರ್ಥಿಕ ವ್ಯವಸ್ಥೆ. ಹಾಗಾದ್ರೆ ಧರ್ಮ, ಸಂಸ್ಕೃತಿ, ಆರ್ಥಿಕತೆ ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಜಾತ್ರೆಯ ನಿಜವಾದ ಅರ್ಥವಾದ್ರೂ ಏನು? ನೋಡಿ, ಜಾತ್ರೆ ಅಂದ್ರೆ ಎಲ್ಲ ಕಡೆ ಒಂದೇ ಥರ ಇರಲ್ಲ, ನಿಜ. ಆದ್ರೆ ಅದರ ಆತ್ಮ ಮಾತ್ರ ಒಂದೇ. ಅದೇನಂದ್ರೆ ಭಕ್ತಿ, ಶ್ರಮ, ಸಂಭ್ರಮ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಒಗ್ಗಟ್ಟು. ಜನವರಿಯಿಂದ ಮೇ ತನಕ ನಡೆಯೋ ಈ ಆಚರಣೆ ಇದೆಯಲ್ಲ, ಇದು ಕೇವಲ ಒಂದು ಹಬ್ಬ ಅಲ್ಲ, ಇದು ಆ ಹಳ್ಳಿಯ ಜೀವ. ಸರಿ, ಈಗ ನಿಮ್ಮೊಂದು ಪ್ರಶ್ನೆ. ನೀವು ಯಾವ ಊರಿನವರು? ನಿಮ್ಮ ಊರಿನ ಜಾತ್ರೆ ಯಾವ ತಿಂಗಳಲ್ಲಿ ನಡೆಯುತ್ತದೆ? ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಜಾತ್ರೆಯ ಬಗ್ಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ನಮ್ಮ ಎಲ್ಲ ಊರುಗಳ ಆಚರಣೆಗಳ ಬಗ್ಗೆ ಒಟ್ಟಿಗೆ ತಿಳಿದುಕೊಳ್ಳೋಣ.